ರೈತರ ಪರವಾಗಿ ಧ್ವನಿ ಎತ್ತುವಂತೆ ಆರ್ ವಿ ದೇಶಪಾಂಡೆಯವರಿಗೆ ಹಳಿಯಾಳದಲ್ಲಿ ಕಬ್ಬು ಬೆಳೆಗಾರರ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷರಾದ ನಾಗೇಂದ್ರ ಜಿವೋಜಿ ಆಗ್ರಹ. ಶಾಸಕರಾದ ಆರ್ ವಿ ದೇಶಪಾಂಡೆ ಅವರಿಗೆ ಪ್ಯಾರಿ ಸಕ್ಕರೆ ಕಾರ್ಖಾನೆಯ ಮೇಲೆ ತುಂಬ ಕಾಳಜಿ ಇದೆ, ಆದರೆ ರೈತರ ಮೇಲೆ ಯಾಕಿಲ್ಲ? ಸದಾ ಕಾರ್ಖಾನೆಯ ಬೆಂಬಲಕ್ಕೆ ನಿಲ್ಲುವ ಆರ್ ವಿ ದೇಶಪಾಂಡೆಯವರು ರೈತರ ಪರವಾಗಿಯೂ ಸಹ ಧ್ವನಿ ಎತ್ತಬೇಕೆಂದು ಕಬ್ಬು ಬೆಳೆಗಾರರ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷರಾದ ನಾಗೇಂದ್ರ ಜಿವೋಜಿ ಅವರು ಆಗ್ರಹಿಸಿದ್ದಾರೆ. ಈ ಕುರಿತು ಗುರುವಾರ ಸಂಜೆ ಐದು ಗಂಟೆ ಸುಮಾರಿಗೆ haliyal ಪಟ್ಟಣದಲ್ಲಿ ಮಾಧ್ಯಮದ ಮೂಲಕ ನಾಗೇಂದ್ರ ಜಿವೋಜಿಯವರು ಶಾಸಕರಾದ ಆರ್ ವಿ ದೇಶಪಾಂಡೆಯವರನ್ನು ಆಗ್ರಹಿಸಿದ್ದಾರೆ.
haliyal ಮಾನ್ ಶಾಸಕರಾದಂಥ ಮಾನ್ಯ ಆರ್ ವಿ ದೇಶಪಾಂಡೆ ಅವರು ಸಕ್ಕರೆ ಕಾರ್ಖಾನೆ ಅಧಿಕಾರಿಗಳು ಬಂದು ಬೇರೆ ಬೇರೆ ಕಾರ್ಖಾನೆಗಳು ಬಂದು ನಮ್ಮ ಹಳಿಯಾಳದಲ್ಲಿ ಕಬ್ಬು ತಗೊಂಡು ಹೋಗ್ತಾ ಇದ್ದಾರೆ, ಅದಕ್ಕೆ ತಾವು ಆ, ಸ- ತಡೆ ಒಡ್ಡಬೇಕು ಅಂತ ಸ ಕೇಳಿದಾಗ ಅವರು ಅಲ್ಲೇ ತಹಶೀಲ್ದಾರರನ್ನು ಕರೆದು ಬೇರೆ ಯಾವ್ದಾದ್ರು ಕಾರ್ಖಾನೆಯವರು ಇಲ್ಲಿ ಬಂದು ಕಬ್ಬು ತಗೊಂಡು ಹೋದ್ರೆ ಅವರಿಗೆ ನೋಟಿಸ್ ಕೊಟ್ಟು ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ ಅಂತ ಹೇಳಿದ್ದಾರೆ. ಈ ಆರ್ ವಿ ದೇಶಪಾಂಡೆ ಅವರ ಈ ನಡೆಯನ್ನು ನಾನು ಖಂಡಿಸ್ತೇನೆ. ಯಾಕಂದ್ರೆ ಈ ಕಾರ್ಖಾನೆ ನಮಗೆ ಯಾವುದು ಬಾಕಿ ಹಣ, ನಮ್ಗೆ ಸುಮಾರು ಇಪ್ಪತ್ತಾರು ಕೋಟಿ ಹಣ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರದ್ದು ಇನ್ನು ಎಚ್ ಎನ್ ಟಿಯಲ್ಲಿ ಹೆಚ್ಚಿಗೆ ಕಟ್ ಮಾಡ್ಕೊಂಡಿದ್ರೆ ಆ ಹಣ ಕೊಡೋದು ಬಾಕಿ ಇದೆ. ಮತ್ತೆ ಉಳಿದಂತೆ ನಮ್ಮ ಹಳಿಯಾಳದಿಂದ ಕಬ್ಬರೆ ಕಬ್ಬು ತೆಗೆದು ತೆಗೆದುಕೊಂಡು ಹೋಗುವಂತ ಯಾವುದೇ ಕಾರ್ಖಾನೆಯವರು ನಮ್ಮ ರೈತರ ಬಾಕಿ ಅಂತೂ ಕೊಡೋದು ಯಾವುದು ಉಳಿದಿಲ್ಲ. ಇವರು ಸುಖ ಸುಮ್ಮನೆ ಬೇರೆ ಕಾರ್ಖಾನೆಯವ್ರದ್ದು ಇನ್ನೂ ಬಾಕಿ ಇದೆ, ಹಣ ಕೊಡೋದು ಇದೆ, ಕಾರ್ ನಮ್ಮ haliyal ಕಾರ್ಖಾನೆ ಮಾತ್ರ ಪೇಮೆಂಟ್ ಎಕ್ದಮ್ ಕ್ಲಿಯರ್ ಮಾಡ್ತದೆ ಅಂತ ಹೇಳಿ ಆ, ಈ ಕಾರ್ಖಾನೆಗೆ ಬಿಟ್ಟು ಬೇರೆ ಕಾರ್ಖಾನೆಯವರು ಯಾರಿಗೂ ಕಬ್ಬು ಕೊಡಬಾರ್ದು ಅಂತ ಹೇಳಿ ಇವರು ಆದೇಶ ಮಾಡಿದ್ದು ತಪ್ಪು. ಈ ಕಾರ್ಖಾನೆನೇ ನಮಗೆ ಎರಡ್ ಸಾವಿರದ ಹದಿನೇಳರಿಂದ ಇವತ್ತಿನವರೆಗೆ ನಮ್ಮ ಎಚ್ ಎನ್ ಟಿಯಲ್ಲಿ ಹೆಚ್ಚಿಗೆ ಹಣ ಕಟ್ ಮಾಡ್ಕೊಂಡಿದ್ದು ಇನ್ನೂ ಬಾಕಿ ಇಟ್ಕೊಂಡಿದೆ. ಎರಡ್ ಸಾವಿರದ ಹದ್ ಹದಿನೇಳು ಹದಿನೆಂಟರಲ್ಲಿ ಮುನ್ನೂರ ಐದು ಪ್ರೋತ್ಸಾಹಧನ ಕೊಡ್ತೀವಂತ ಹೇಳಿ ಅದು ಕೊ- ಆ ಹಣ ಸಹಿತ ಇನ್ನೂವರೆಗೂ ಕೊಡದೆ ಹಾಗೆ ಇಟ್ಕೊಂಡಿದ್ದಾರೆ. ಈ ಕಾರ್ಖಾನೆ ಕಡೆಯಿಂದ ನಮಗೆ ಬೇಕಾದಷ್ಟು ಬಾಕಿ ರೈತರಿಗೆ ಬರೋದಿರೋದ್ರಿಂದ ಅದನ್ನು ಮೊದಲು ಇವರು ದೇಶಪಾಂಡೆ ಅವರು ಅದನ್ನು ಬಗೆಹರಿಸಲಿ, ಆ ಹಣ ನಮ್ಗೆ ಮೊದಲು ಕೊಡಿಸ್ಲಿ, ಅವಾಗ ಬೇರೆ ಕಾರ್ಖಾನೆ ಬಗ್ಗೆ ಅವರು ವಿಚಾರ ಮಾಡ್ಲಿ. ಈ ಕಾರ್ಖಾನೆಯಿಂದ ನಮಗೆ ರೈತರಿಗೆ ಪ್ರತಿನಿತ್ಯ ಶೋಷಣೆ ಆಗ್ತಾ ಇದೆ. ಈ ಕಾರ್ಖಾನೆ ರೈತರಿಗೆ ಕಾಮಧೇನು ಆಗಿಲ್ಲ, ರೈತರ ರಕ್ತ ಹೀರುವಂತ ಒಂದು ಜಿಗ್ನೆ ತರ ಆಗಿದೆ. ಅದಕ್ಕೆ ಏನು ದೇಶಪಾಂಡೆ ಅವರು ನಮ್ಮ ಕಬ್ಬನ್ನ ಬೇರೆ ಕಾರ್ಖಾನೆಯವರು ತೆಗೆದುಕೊಂಡು ಹೋಗಬಾರ್ದು, ನಾವು ಇವ್ರಿಗೆ ಕೊಡಬೇಕು ಅಂತಾರೆ. ಅಧಿಕಾರಿಗಳ ಮೇಲೆ ಒತ್ತಡ ಹಾಕಿ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಆ, ತೀರ್ಪು ಇದೆ, ರೈತರು ಯಾವುದೇ ಕಾರ್ಖಾನೆಗೆ ತಮ್ಮ ಉತ್ಪನ್ನಗಳನ್ನು ಮಾರಬಹುದು, ತಮ್ಮ ಕಬ್ಬನ್ನು ಮಾರಬಹುದು. ಆದ್ರೆ ಇವರು ಸುಖ ಸುಮ್ಮನೆ ಅಧಿಕಾರಿಗಳನ್ನ ತಮ್ಮ ಅಧಿಕಾರ ಬಳಸಿಕೊಂಡು ಅಧಿಕಾರಿಗಳ ಮೇಲೆ ಒತ್ತಡ ಹಾಕಿ ಆ ರೈತರಿಗೆ ಏನು ಶೋಷಣೆ ಮಾಡುವಂತ ಏನು ಕೆಲಸ ಮಾಡ್ತಾ ಇದ್ದನ್ನು ಖಂಡಿಸ್ತೇನೆ. ಈಗಲಾದ್ರೂ ಮಾನ್ಯ ದೇಶಪಾಂಡೆ ಅವರು ಅದು ಎಚ್ಚೆತ್ತುಕೊಂಡು ಆ ಕಾರ್ಖಾನೆ ಕಡೆಯಿಂದ ನಮಗೇನ್ ಬರುವಂತ ಬಾಕಿ ಇದೆ ಅಲ್ಲ, ಆ ಹಣ ಕೊಡಿಸ್ಲಿಕ್ಕೆ ಆ, ಸಹಕರಿಸ್ಬೇಕಂತ ಹೇಳಿ ಈ ಮೂಲಕ ನಾನು ಅವ್ರಿಗೆ ಆ, ಆಹ್ವಾನಿಸ್ತೇನೆ.